ತಿನ್ನೋಪ್ಪ, ನಿನ್ ಬಿಟ್ಟು ಎಲ್ಲಿ ಹೋಗ್ಲಿ ನಾನು?
ಅಲ್ಲಿ ಬಂದ್ಬಿಡಂಗ ಬಿಟ್ಟು ನಿನ್ ಬಿಟ್ಟು ಇರೋಕ್ಕಂಗಿಲ್ಲ, ಅದಕ್ಕೆ ಹೇಳೋದು ನಾನು. ನೀನು ಹೋಗಿ ಜಲ್ದಿ ಬಾ, ನಿನ್ ಬಿಟ್ಟು ಇರೋಕೆ. ಹ್ಞೂ ಹ್ಞೂ
ಸಮಾಧಾನ ಮಾಡ್ಕೋ, ಮಂದಿ ನೋಡತ್ತಾರ, ಬರ್ತೀನಿ.
ಬಸ್ ಸ್ಟ್ಯಾಂಡ್ದಾಗ ಬರಲೇನ?
ಬ್ಯಾಡ್ ತಗೋ, ಆಟೋ ಹೇಳಿನ. ರೀ, ಎಷ್ಟು ಫೀಲ್ ಮಾಡ್ಕೊಳತ್ತಿ?
ನಿನ್ ಬಿಟ್ಟು ಇರೋಕ್ಕಾಗಲ್ಲ ಚಿನ್ನ ನನಗೆ. ಜಲ್ದಿ ಬಾ ನೀನು.
ನಾ ಏನೇನು ಕನ್ಯಾಕುಮಾರಿ ಹೊಂಟಿ ನೀನು? ತವ್ರ ಮನೆ ಹೋಗಿ ಎರಡು ದಿನ ಬರ್ತೀನಿ, ಎದಕ್ಕೆ ಇಷ್ಟು ಕಾವು ಕಾವು ಮಾಡ್ತಿಪ್ಪ ನೀ? ಹೋಗೋ ಮುಂದೆ ಅತ್ಲ ಬೆಕ್ ಮಾಡ್ಕೋತ. ಹೇ,
ನಿನ್ ಬಿಟ್ಟು ಇರೋಕ್ಕಾಗಲ್ಲ ಮೀ ನನಗೆ.
ನನಗೆ ಗೊತ್ತೈತಿ ನೀನು ನನಗೆ ಎಷ್ಟು ಲವ್ ಮಾಡ್ತೀನಿ, ನನಗೆ ಗೊತ್ತೈತಿ. ಒಂದು ಕೆಲಸ ಮಾಡು, ಇಬ್ರು ಹೋಗುಮ.
ನಿನ್ ಬಿಟ್ಟು ಒಂದು ಒಂದು ಕ್ಷ
ಸಮಾಧಾನ, ಓ ಓ ಓ ಓ ಸಮಾಧಾನ.
ಒಂದು ಕ್ಷಣನೇ ಇರೋಕ್ಕಾಗಲ್ಲ ನಿನ್ ಬಿಟ್ಟು ನನಗೆ.
ಹಾಂ,
ಮನೆ ಎಲ್ಲ ಗೋಡೆ, ಮನೆ ಹಂಗೆ ಒಂಥರ ಸ್ಮಶಾನ ಮೌನ ಮನ್ಯಾಗ ಇರ್ಲಿಕ್ಕಂದ್ರೆ ಗೆಜ್ಜೆ ಸೌಂಡೆ ಚಿಲ್ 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 ಅಂತ ಕೇಳ್ತಿರ್ಬೇಕು ನಾನು.
ಆಯ್ತು ತಗೋ ಬಾ, ನಡಿ. ತ ಬ್ಯಾಗ್ ಹಿಡ್ಕೊ ನಡಿ, ಒಳಗಡೆ ಹೋಗು.
ಇಲ್ಲಿ ಬಾ, ಎಲ್ಲ ಡಿಸೈಡ್ ಮಾಡಿದ್ಮ್ಯಾಗ ಯಾಕೆ ಹಿಂಗೆ ಮಾತಾಡ್ತೀರಿ? ರೆಡಿಯಾಗಿ ಎರಡು ಕಿಲೋ ಮೇಕಪ್ ಹಾಕೊಂಡು ರೆಡಿಯಾಗಿ ಮತ್ತೆ ಕಡೆ ಮನೆ ಮಾಡಿ ನಿಂತಿರ್ತೀನಿ, ಹೋಗ್ಬಿಡಿ.
ರೀ ಆಯ್ತು ತಗೋ, ಓಕೆ.
ನಿನ್ ಬಿಟ್ಟಿರಕ್ಕಾಗಲ್ಲ ಚಿನ್ನ, ಹೋಗ್ಬೇಡ ಚಿನ್ನ. ಹೋದ್ಲ ಪಿಸಾಚಿ ದೆವ್ವ, ಹಗಲು ರಾತ್ರಿ ಕನಸಿನ ಸುದ್ದಿಗೆ ಕಾಡ್ತಾಳೆ ಅವನು ನನಗೆ. ಹೋದ್ಲು ಬಿಡು, ಕಿರ್ಕಿರಿ ಮನ್ಯಾಗಿದ್ರೆ ಅದು ತುಂಬ ಐತಿ. ಓ, ನನ್ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ವಾ ಚಿನ್ನ ನಿನಗೆ?
ಇಲ್ಲ, ಎಷ್ಟು ನಾಟಕ ಮಾಡ್ತಿ, ಎಷ್ಟು ನಾಟಕ ಮಾಡ್ತೀನಿ ನೀನು?
ಯಾಕ ನನ್ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ನಿನಗೆ? ಹೊಳಿ ಬಂದೆ ಅಲ್ಲಿಂದ.
ಹಾಂ, ಅದಕ್ಕೆ ಬಂದೆ ನೀನು ನಾಟಕ ನೋಡಕ್ಕೆ.
I love you ಮಾ, I love you. ಅಲ್ಲಿಂದ ಹೊಳಿ ಬಂದೆ ನನ್ಸಲ್ಲ ನೀನು.
ನಾ ಹೋಗೇ ಇಲ್ಲ, ಎಲ್ಲ ನಿಂತೀನಿ. Love you, bye.
Love you too.
ರೀ ಇಲ್ಲಿ ನೋಡು, ಬಾಯ್ ಬಾಯ್ ಬಾಯ್.
ಏನು ಕಿರಿಕಿರಿ ಹೆಣ್ತೀನಿ, ಸ್ವಲ್ಪ ಸಮಾಧಾನ ಐತಿಲ್ಲ. ಕುಂತರು ಇಲ್ಲ, ನಿಂತರು ಇಲ್ಲ, ಎಲ್ಲೇದಿ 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 ಇಲ್ಲಿ ಒಟ್ಟ ಸಮಾಧಾನ ಇಲ್ಲ. ಅಲ್ಲ ಬೆಳೆ ಎಲ್ಲಿ ಬಾರ ಮನೆಗೆ ಬಾಯ್, ಸಂಡೇ ಐತು ಪಾರ್ಟಿ ಮಾಡಮ್ಮ. ಬಂದೇ ಬಿಟ್ಟೆ.
ದೋಸ್ತ, ನೀ ಫೋನ್ ಮಾಡೋದು ಹೆಚ್ಚು, ನಾ ಬರೋದು ಹೆಚ್ಚು. ನಡಿ.
ನೀ ಅವ ಐಟಮ್ ತಂದ್ಬಿಡು ಹೋಗಿ, ಐಟಮ್ ತಂದ್ಬಿಡಗ.
ಇಲ್ಲ, ಐದೇ ನಿಮಿಷ ಬಂದೆ ನೋಡು.
ಅಮೌಂಟ ಬೇಡ,
ಅಮೌಂಟ್ ಅದಾವಳ ದೋಸ್ತ, ಎರಡೇ ನಿಮಿಷ.
ಬಾ ನೀನು. ಹಲೋ ತಿಪ್ಪು, ಎಲ್ಲಿದ್ರಿ? ಬರ್ರಿ ಬರ್ರಿ ಬರ್ರಿ. ಹಾಂ, ನೋಡ ಅವನ ಮನೆಗೆ ಮಕ್ಕೊಂದಿ ನೋಡು, ಮತ್ತೆ ಫುಲ್ ಹೇಳಿಸಿ
ಪುಲ್ಲ ಪುಲ್ಲ ಹೇಳಿಸ್ತೀನಿ ಮತ್ತೆ ಹೊಡೆದ್ರಾಗ. ಏ ಇಲ್ಲ ನಾ
ಕಲಿಕೆ ಅಲ್ಲ.
ಆಯ್ತು ತಿಪ್ಪು, ಆಯ್ ವೆಂಕಿ.
ಏ ಈಕಿ ನಮ್ಮ ಕ್ಲಾಸ್ಮೇಟ್ ಕಲ್ಪಲ್ಲ.
ಹಾಂ, ಅದೇ ಅಂತೀನಿ ನಾನು. ಆರಾಮದಿ?
ಎಲ್ಲಿ ಅಲ್ಲಿ ಒಟ್ಟ ಫೋನ್ ಇಲ್ಲ ಕತ್ತಿಲ್ಲ, ಎಲ್ಲಿರೋದಿನಿ?
ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ? ಡಿಗ್ರಿ ಮಾಡ್ತಿದ್ದೀನಿ, ದಾವಣಗೆರೆಯಲ್ಲಿ ಇದ್ದೀನಿ.
ಇಲ್ಲಾಗ ನಿಂತಿ?
ದಾವಣಗೆರೆಗದ್ಯಾ?
ಹ್ಞೂ ಇದ್ದೀನಿ ಇಲ್ಲೇ ನನ್ನ ಫ್ರೆಂಡ್ ಮನೆಗೆ ಅಂತ ಬಂದಿದ್ದೆ. ಶಿವು ಎಲ್ಲಿದ್ದಾನೆ?
ಹೌದು, ಅವ್ರ ಮನೆಗೆ ಹೊಂಟೆ ಬಾ, ಆ ಕಡೆ ಮತ್ತೆ ಬಾ ಬಾ.
ಏ ಬ್ಯಾಡ ಬಿಡು,
ಹೌದಾ, ನಡೀರಿ.
ಏ ಇಲ್ಲ, ಬಾ ಬಾ, ಆ ಕಡೆ ಹೊಂಟೆ ಬಾ.
ಹಾಂ ಓಕೆ.
ಯಾರಿಗೆ ಕರ್ಕೊಂಡು
ನೀ ನಡ್ಬಾರ್ ಕುಂದ್ರು.
ಏ ನೀನು ಈಚೆ ಕೂರು, ನಾನು ಗಾಡಿ ಓಡಿಸ್ತೇನೆ.
ಈಗ ನೋಡ, ಎಲ್ಲ ಸಣ್ಣಾಗಿದ್ದ ಕುಂದಿರ್ತಿಲ್ಲ, ನೀ ನಡ್ಬಾರ್ ಕುಂದಿರ್ತದ ಏನ?
ಕುಂದ್ರ ಕುಂದ್ರ.
ಆಗ ಸಣ್ಣ ಹಾಕಿ, ಈಗಲ್ಲ ದೊಡ್ಡ ಹಾಕಿ ನಾನು. ಹಿಂದೆ ಕೂರು, ಇಟ್ಕೊ
ಬಾ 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 ಬಾ, ಇಲ್ಲಿ ಬಾ.
ಏನು ಕಿರಿಕಿರಿ.
ಮೊಬೈಲ್ ಇಟ್ಕೋ ಹಾಗೆ.
ಹುಷಾರು ನೋಡಿ, ಬ್ರೇಕ್ ಆಗ ಬರ್ದಿಲ್ಲ.
ಹಾಂ ಬ್ರೇಕ್ ಕಾಲಲ್ಲಿ ಬ್ರೇಕ್ ಅಲ್ವಾ? ಹಾಂ ರೆಡಿ.
ಹುಷಾರು ಅಲ್ಲೇ.
ನಡಿ ಭಾಳ ದಪ್ಪಾಗೆ ನೋಡ.
ನೋಡಿ ಆರಾಮ್ ಸುಡಿ.
ಹಾ ಆರಾಮಾಗಿ ಕೂರಿ.
ಶಿಸ್ತು ತಿಂತಾಳ ಮನ್ಯಾಗ ಮೂರ್ ಹೊತ್ತು.
ರೋಡ್ ಬ್ರೇಕ್ ಅದು ಹುಷಾರ.
ಹಾಂ, ಮತ್ತು ಮದ್ವಿಗಿದ್ವಿ.
ಎಂತ ಇಲ್ಲ, ಇನ್ನೂ ಹುಡುಗನ್ ಹುಡುಕ್ತಾ ಇದ್ದೀನಿ.
ಹುಡುಗನ ಹುಡುಕಾಡಕತ್ತೆ,
ಹಾ
ಹಾಂ,
ನಾವು ಹುಡುಗ್ಯಾರ ಹುಡುಕಾಡಕತ್ತೆ, ಒಂದು ಹೆಣ್ಣು ಸಿಗೋಲ್ಲ ಈಗ ನಮ್ಗೆ.
ಓ ಎಲ್ಲಿದ್ದ ಎಲ್ಲಿದ್ದಾರೋ ಹುಡುಕಿ ಕೊಡಿ ಹೋಗ್ಲಿ.
ಜಲ್ದಿ ಆದ್ರೂ ನೋಡ್ಕೊಂಡು ಮದುವೆ ಆಗ್ಬೇಕಲ್ಲ. ಹುಡುಕ್ಯಾಡ ಮಾಡಿ, ನಿನಗೇನು
ಫೋನ್ದಾಗ ಹಾಕಿ
ಹಾ
ಏನಿಲ್ಲ ಅಂತ ಏನು.
ವಾಟ್ಸಪ್ದಾಗ ಗಂಡು ಬೇಕಾಗೇನಂತೇಳಿ ಎಲ್ಲರೂ.
ಏ ಯಾರು ನನ್ನ ಲೆವೆಲಿ ಮ್ಯಾಚ್ ಆಗ್ತಿಲ್ಲ ಕಣ್ರೋ.
ಶಿವ
ಇಲ್ಲ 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 ಇಲ್ಲ,
ಏ ಇಲ್ಲೇ ಅದಲ್ಲ. ಚಾಯ್ ಚಾಯ್
ಗಾಡಿ ಮ್ಯಾಗ
ಆಯ್ತಾ
ಇಕ್ಕಿ ಯಾವಾಗ ಕರ್ಕೊಂಬಂದಿರಲೇ?
ಯಾರೇ ಸಿಗ್ಲ
ನಿತ್ತಿಲ್ ದಾರ್ಯಾಗ ಮತ್ತೆ ಕರ್ಕೊಂಬಂದಿವಿ. ಮತ್ತೆ ರೆಡಿ ಆಗಿದಿಲ್ಲ
ಐತ್ ತರಕತ್ತನ
ನೀನ್ ನೋಡಿ.
ಇನ್ನ ತರಕತ್ತಾನ ಅವ ಬೆಳ್ಳಿ ಅವನಿಗೆ ಕಳಿಸಿ ಮರ ಮೊದಲೇ ಅವ ಲೇಟ್.
ಬೆಳ್ಳಿ ಬೆಳ್ಳಿ ತರಕತ್ತಾನ ಎರಡೇ ನಿಮಿಷ.
ಇನ್ನೂ ಬಿಟ್ಟಿಲ್ಲ ನೀವು ಇದೆಲ್ಲ?
ಸುಮ್ಮ ಸಣ್ಣಗಿರ್ಲಿ ಅಂತೇಳಿ.
ಏನು ಯಾವ ಎಲ್ಲ ಕೊಟ್ಟು
ಏನು ನೀ ಆರಾಮದಿಲ್ಲವಾ?
ಹಾಂ ನಾನು ಆರಾಮಾಗಿದ್ದೀನಿ.
ಏನು ಮಾಡತ್ತೀಗ?
ಡಿಗ್ರಿ ಮಾಡ್ತಿದ್ದೀನಿ ದಾವಣಗೆರೆಯಲ್ಲಿ.
ನಾ
ನಡಿ ನಡಿ ಹೋಗ್ತ
ನೀವೆಲ್ಲ
ಕಲ್ಯಾಕತ್ತಾಳ. ಮೂರು ವರ್ಷ ಆಯ್ತ ನೀವು ಬೆಟ್ಟ ನಮ್ಗೆ.
ಆಗಿರ್ಬೇಕು ಆಗಿರ್ಬೇಕು.
ಹಾಂ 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 ನಾವು ಬೆಟ್ಟ ಹಾಕವಲ್ಲ, ಈಕಿ ಬೆಟ್ಟ ಮೂರು ವರ್ಷ ಆಯ್ತ ನಂಗೆ ನಾನು.
ನಾವಂತ್ರ ದಿನ ಒಂದೇ ಕಾಲ ಚಡ್ಡಿ ಹಾಕ್ತೇವೆ. ಹಾಂ, ಅಕ್ಕಿ ಬೆಟ್ಟ ಮೂರು ವರ್ಷ ಆಗಿರ್ಬೇಕು ಆಗಿರ್ಬೇಕು.
ಏನು ಮಾಡ್ಕೊಂಡಿದ್ದೀರಲ್ಲ?
ನಾ
ಅವ ಎಳ್ನೀರು ಕೋಸ್ತಾನ, ನನ್ನಂತ್ರ ಪಾನ್ ಶಾಪ್ ಅಂಗಡಿ ಅದ. ಇವ ಇಲ್ಲೇ ಹೊಲ ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ
ಇವಂದು
ಹಾಗಿದ್ರೆ
ಇವಂದು ಮೊನ್ನೆ ಮದಿ
ಏ ನಂದು ಆಗಿಲ್ಲ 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 ಅಲ್ಲ, ಎಲ್ಲಿದ್ರಿ?
ಅದೇ ಏನು ಹುಡ್ಕಾಡತ್ತಾರ ಇವ್ದೆಲ್ಲ.
ಹಾಂ ಆಗಿಲ್ಲ ಆಗಿಲ್ಲ.
ಮತ್ತೆ ಸ್ಟೇಟಸ್ ಹೊಲ ಮನೆಗೆಲ್ಲ ಮತ್ತೆ ನೋಡ್ಕೊಂಡು ಅಂತ ಒಂದು ಹೆಣ್ಣು ಬೇಕಲ್ಲ, ಹುಡ್ಕಾಡತ್ತಾರ.
ಹಾಂ ಆಗಿಲ್ಲ ಆಗಿಲ್ಲ.
ನಿನ್ ಬಾರೋ ಬೆಳಿ ಎಲ್ಲಿ ಅದೀನಿ ನೀನು ಇತ್ತ ವಜ್ಜಕತ್ತ.
ಕಲ್ಪಿನ ಕರ್ಕೊಂಬಂದಿರಲ್ಲ. ಕಲ್ಪಿ ಆರಾಮದಿಲ್ಲ?
ಆದರೂ ನಮ್ಮ ದೋಸ್ತಗೆ ಏನು ಹೇಳಿ ಎಟ್
ಹಾಂ ಆರಾಮಿದ್ದೀನಿ. ನೀವು?
ಹಾ, ನಾನು ಆರಾಮದೀನಿ.
ಹಾಂ, ಯಾಕ
ಎಟ್ಟು ಹೊಗಳಿದ್ರು ಕಮ್ಮ ನೋಡು. ಇಂಥ ಯಾರು ಕೊಡಿಸ್ತಾರೆ ಇಂಥ ಎಲ್ಲ ಟ್ರೀಟ್
ಯಾಕ ಡಲ್ ಆಗ್ಯಾನ ನೋಡ.
ಏ ದೋಸ್ತ, ನಮ್ದು ಇವತ್ತು ನಮ್ ದೋಸ್ತ ಮಾಡಾಕತ್ತೀವಿ,
ಅದ್ರಾಗ.
ಅಲ್ಲ, ಖರ್ಚು ಮಾಡತ್ರ ಡಲ್ ಆಗ್ಯಾನ ಅಂತೀನಿ
ಫುಲ್ ಎಂಜಾಯ್.
ಯಾರು ನಾ ಯಾರ ಡಾರ್ಲಿರ್ಲ ಅಲ್ಲೇ?
ನೀನು.
ಆಹಾ, ಮಸ್ತ್ ಆಯ್ತು ಇವತ್ತ ಪಾರ್ಟಿ.
ನೀ ಕುಡಿತೇವ?
ನಾನು ಕುಡಿಯಲ್ಲ.
ಸ್ನ್ಯಾಕ್ಸ್ ತಿನ್ನು, ಸ್ನ್ಯಾಕ್ಸ್.
ಏನ ಇಲ್ಲ ಹೇಳಿ.
ಕುಡಿಲ್ಲ. ಹಾಂ ಶಿವ ಶಿವ ಕುಡಿ, ಚೇರ್ಸ್ ಹೇಳಲ್ಲ, ಎಷ್ಟು ಅರ್ಜೆಂಟ್ ಅಲ್ಲೇ.
ಚೀರ್ಸ್.
ನಾನು ಸುಮ್ಮನೆ ನಿಮ್ಮನ್ನು ಮೀಟ್ ಮಾಡೋಣ ಅಂದರೆ ನೀವು ಕರ್ಕೊಂಬಂದು ಕುಡಿಸ್ತಿದ್ದೀರ ಇಲ್ಲಿ.
ಇನ್ನೊಂದು ತಾಟಿ ಕುಡಿ.
ನೀ ಕುಡಿಬೇಡ.
ನಾನು ಇದೆಲ್ಲ ಕುಡಿಯಲ್ಲಪ್ಪ. ನಮ್ಮ ಮನೇಲಿ ನಾನೇ ಓದಿ ನಮ್ಮ ಮನೆಯನ್ನೆಲ್ಲ ಸಾಕಬೇಕು ಗೊತ್ತಾ, ಒಂದು ದೊಡ್ಡ ಜವಾಬ್ದಾರಿ ಇದೆ ನನಗೆ.
ಓ ಮನಿ ಸಾಕ್ಬೇಕಂತ ಬರೀ.
ನಾವು ಇಡೀ ಊರು ಸಾಕು, ದೇಶ ಸಾಕತ್ತೆ ನಾವು.
ನಮ್ಮಿಂದ ಸರ್ಕಾರ
ಹಾ,
ಗೌರ್ಮೆಂಟ್ ಸಾಕ್ತಾ ಇದ್ದೀನಿ.
ಹೊಡೀರಿ ಚಪ್ಪಾಳೆ.
ನಾವು ನಮ್ಮ ದೇಹವನ್ನು ಹಾಳು ಮಾಡ್ಕೊಂಡು ದೇಶವನ್ನು ಉದ್ಧಾರ ಮಾಡಕತ್ತೇವಿ, ವಿಚಾರ ಮಾಡಿ.
ದೇಶ ಉದ್ಧಾರ ಮಾಡತ್ತೀವಿ. ಹೊಡಿಕೈ
ಹೊಡ್ಕೊರ್ ಫೋಟೋ ಹಾಕಿಂದ ಸ್ನ್ಯಾಕ್ಸ್ ತಿನ್ನ. ಅದಕ್ಕೆ ಸ್ನ್ಯಾಕ್ಸ್ ಕೊಡ್ರಿ, ಇದ್ದಿದ್ದೆಲ್ಲ ಸ್ನ್ಯಾಕ್ಸ್ ಖಾಲಿ ಮಾಡ್ಕೊಂಡು ಹಾಕಿ.
ಇದು ಚೆನ್ನಾಗಿ ಹೋಗುತ್ತೆ.
ತಿನ್ಲಿ ಬಿಡು ತಿನ್ಲಿ ಬಿಡು, ಭಾಳ ದಿನ
ಎಂಜಾಯ್.
ಏ
ಹಾ ಏನಂತೆ
ಥೋ ಏನ್ರ ನಿಮ್ಗೋಳು, ಭಾಳ ವರ್ಷ ಆಯಿತು ಮೀಟ್ ಮಾಡೋಣ ಅಂದರೆ ಇಲ್ಲಿ ನೋಡಿದ್ರೆ ಎಣ್ಣೆ ಹೊಡಿತಾ ಇದ್ದೀರಲ್ರು.
ಅಯ್ ಸುಮ್ಮ ಕಲ್ಪಿ, ನಿನಗೇನು ಗೊತ್ತದ ಬದನಿಕಾಯಿ? ನಾವು ದಿನ ಹೊತ್ಕೊಂಡ್ರೆ ನೀವು ಎಳ್ನೀರು ಕೊಚ್ಚ ಕೊಚ್ಚ ಕೈ ನೂಸಿರ್ತ ಅದು ಕುಡಿತಾನ.
ನಾನು ದಿನ ಕುಡಿತೀವ.
ನಾ ದಿನ ದಿನ ಎಲ್ಲಿ ತಿಕ್ಕಿ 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 ನನ್ನ ಕೈ ನೂಸಿರ್ತ, ನಾ ಸ್ವಲ್ಪ ಕುಡಿತೀನಿ.
ನಿಮ್ಮ ಹಳೆ ಚಾಳಿ ಯಾವತ್ತೂ ಬಿಡಲ್ಲ ಅನ್ಸುತ್ತೆ.
ಏನು ಹೊಲಮನಿ ಕೆಲಸ ಮಾಡಿ ಸ್ವಲ್ಪ ಹೈರಾಣಾಗಿರ್ತಾನೆ, ನೀರಾಗಿರ ಕಟ್ಟಿ ಸ್ವಲ್ಪ ತಗೋತಾನ. ಇವ್ನು ಏನಿಲ್ಲ, ನಾ ಮೂರು ಮಂದಿ ಎಣ್ಣೆ ತರ್ತಾನೆ, ಸ್ವಲ್ಪ ಹೋಗ್ಬಿಟ್ಟು ಹಾಕ್ತೇನೆ.
ಆದ್ರ ಕೈ ಅಲ್ಲ, ಹಂಗಲ್ಲ, ಆದ್ರ ಕೈ ಬ್ಯಾನ್ ಅಂತಿರ್ತ.
ಇವ್ರಿಗೆಲ್ಲ ತಂದು ಕೊಟ್ಟೆ ಹೈರಾಣ ಇರ್ತೀನಿ ನಾ.
ಹ್ಞೂ
ಹ್ಞೂ
ಅದಕ್ಕೆ ಇವ್ರಕ್ಕಿಂತ ಜಾಸ್ತಿ ನಾನೇ ಕುಡಿದು.
ಬ್ಯಾಗು ಐತಿ. ಇವತ್ತೇ ಬಸ್ ಬಂದಾಗ್ಬೇಕೇನು? ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿ ಹೊಳ್ಳಿ ಬರೋದಾತು. ರೀ ರೀ ನೀ ಆಸೆ ಪಟ್ಟಂಗೆ ಆತ್ ಬಾ, ನಾನು ಹೋಗಿಲ್ಲ ಊರಿಗೆ, ಬಸ್ ಬಂದಾಗ್ಯಾವಂತ. ಸ್ವಲ್ಪ ಬ್ಯಾಗ್ ಒಳಗೆ ತಗೊಂಬಾ ರೀ.
ದೋಸ್ತ, ಆದ್ರೂ ನೀ ಕಲ್ಪಿಗೆ ಮದುವೆ ಆಗ್ಬೇಕಿತ್ತು. ನಂಬರ್ ಒನ್ ಜೋಡಿ ಅಲ್ಲೇ ನಿಂದು ಅಕ್ಕಿಂದ.
ನಾ ಅದು ಬಿಡು, ನೀ ಶಿವ ಅದಲ್ಲ ಮಗ ಹೈಸ್ಕೂಲ್ನಾಗ ಇದ್ದಾಗ ಗಿಡದ ಮ್ಯಾಗೆಲ್ಲ ಕೆತ್ತಿದ ಶಿವ್ ಲವ್ಸ್ ಕಲ್ಪನಾ ಅಂತೇಳಿ.
ಹ್ಮ್ ಮತ್ತ ಕೈ ಬ್ಲೇಡ್ ಹೊಡ್ಕೊಂಡಿದ್ದ ಅಕ್ಕಿನ ಸಲಾಗ.
ಆ ಮತ್ತ ಅಲ್ಲ
ಅದ್ರ ಸಂಬಂಧ ಮಾಸ್ತರ್ ಎಟ್ ಹೊಡ್ದಾನ ಅವನಿಗೆ.
ಈಗ ಇವ ಬರುತನ ಬರ್ತಿಲ್ಲ ಸಾಲಿಗೆ ದಿನ ಇಬ್ರು.
ಹಾ,
ಕೆಟ್ಟ ನಾಟಕ ಮಾಡೋರು ಇಬ್ರು.
ಹಾ, ಸಾಲ್ ಮುಗಿತಂದ್ರೆ ಇಬ್ರು ಜೋಡಿ ಮ್ಯಾಗ ಹೋಗೋರು, ಸಾಲ್ ಚಾಲು ಆಯ್ತ ಇಬ್ರು ಜೋಡಿ ಮ್ಯಾಗ ಬರೋರು.
ನೀ ಹೆಂಗ್ ಗೊತ್ತ ನೋಡಿ ಹೆಂಗ ಇವನ್ ಸ್ಮೈಲಿಗೆ ಬಿದ್ದ ಬಿಟ್ಟ ಇವತ್ತ.
ಕಲ್ಪಿ ಕಲ್ಪಿ ಕಲ್ಪಿ, ನೀ ಏನ್ರ ಮೂರು ವರ್ಷ ಮುಂಚೆ ಸಿಕ್ಕಿದೆ ಅಂದ್ರ ನೀನ್ ಕೆತ್ತ ಶಿಲ್ಪಿ ಆಗ್ಬಿಡ್ತಿದ್ನಲ್ಲೇ ಕಲ್ಪಿ.
ಹಾ, ಕೆತ್ತ ಈಗೂ
ಈಗೇನಾಗ್ಯದ, ಮದುವೆ ಆಗ್ಬಿಡಲ್ಲ.
ಬ್ಯಾಡಪ್ಪ, ಬೀಗ್ರ ಸ್ಟ್ರಾಂಗ್ ಅದಾರ.
ಏನಾಗಿಲ್ಲ. ಈಗ
ಏ ಕೆಟ್ಟ ಇದ್ದೀನಿ ಅನ್ಸ್ತಿ.
ಮದ್ವೆ ಆಗಿಲ್ಲ ಅಂತ ಹೇಳಿದ್ದು
ಏ ಅವ್ರ ಬೀಗ್ರಪ್ಪ, ನೀವು ಬೀಗ್ರ ಸ್ಟ್ರಾಂಗ್ ಅದಿರಲ್ಲ, ಅದೇ ಹೇಳತ್ತ.
ನಂದಾಗ್ಯದ
ನೀವು ಬೀಗ್ರ ಸ್ಟ್ರಾಂಗ್ ಇಲ್ಲ, ಇವ್ರು ಬೀಗ್ರ ಸ್ಟ್ರಾಂಗ್ ಅದಾರಪ್ಪು, ಅದಕ್ಕೆ ಹೇಳತ್ತಿದ್.
ಗೊತ್ತ ಹೌದಾ?
ಆಕಾಶ ಜಾಗ ಭೂಮಿ ಬರ್ಲಿ, ಭೂಮಿ ಜಾಗದ ಆಕಾಶ ಹೋಗ್ಲಿ, ನಿಮ್ಮಿಬ್ಬರು ಮದ್ವಿ ಮಾಡೇ ಬಿಡುಮ.
ಅದ್ಯಾಕೆ ಹೊಕ್ಕ ಮರ
ಹೆಂಗೆ?
ಕಲ್ಪು, ನೀ ಸಿಗಬೇಕಿತ್ತು ಕಲ್ಪು, ಮೂರು ವರ್ಷದಿಂದ ಬೇರೆ ನೆಕ್ಕಿತ್ತು. ನಾಚಿಕೆ ಎಂಬುದು ನಾರಿಯ ನಯನದಲ್ಲಿರಬೇಕೇ ಹೊರತು ನಾರಿಯ ನಡುವಿನ ಸೀರೆಯ ನೆರಿಗೆಯಲ್ಲಿ ಅಲ್ಲಿ ಅಲ್ಲಿ ಕಾಣ್ತಾ ಅಷ್ಟೆಲ್ಲ ನಗರ್ಬೇಕು. ಹಿಂಗೆ ನಕ್ಕ ನಕ್ಕ ಸಾಯ್ಬಿಡದಲ್ಲ.
ಹ್ಞೂ ಸಾಕು ಬಿಡು, ಎಷ್ಟು ಮಾತಾಡ್ತೀಯ?
ಕಾಲೇಜ್ನಾಗ ಕಾಲೇಜ್ನಾಗ ರಗಡ್ ಇಂಪ್ರೆಸ್ ಮಾಡಿದ್ದ.
ಕಲ್ಪಿ
ಏ ಭಾಳ ದಿನದ ಮ್ಯಾಗ ಸಿಕ್ಕಳಲ್ಲೋ, ಮತ್ತ ಪ್ರೀತಿ ಹೆಚ್ಚ ಹೋಗುದೇ ಹಂಗ.
ನಮ್ಮ ಮದುವೆ ಕಲ್ಪಿ
ಈಗ
ಯಾವಾಗ ಹೊಂಟಿ ಊರಿಗೆ ಹೊಳ್ಳಿ?
ಇವತ್ತು?
ಏ ಹುಚ್ಚಿ ಹುಚ್ಚಿ, ಸಂಜಿಕ ಪೈರ್ ಕ್ಯಾಂಪ್ ಐತಿ.
ಹ್ಞೂ
ಹ್ಮ್
ಪೈರ್ ಕ್ಯಾಂಪ್ನಾಗ ಇವನ್ ಡ್ಯಾನ್ಸ್ ಮಾಡ್ಬೇಕು.
ಬೆಳ್ಳಿ ಬೆಳ್ಳಿ ಡ್ಯಾನ್ಸ್
ಹಾ, ಇವಂದು ಇವಂದು ಬೆಲ್ಲಿ ಡ್ಯಾನ್ಸ್, ಇವಂದು ಶಿಲ್ಲಿ ಡ್ಯಾನ್ಸ್. ನೀ ನೋಡಿದ್ಮೇಲೆ ಹೋಗ್ಬೇಕು. ಇವತ್ತು ಸಂಜೆ ಇಲ್ಲಿ ಬಸ್ತಿ ಇರ್ಬೇಕು ನೀನು.
ಏ ಕಲ್ಪಿ, ಇವತ್ತು ಎಲ್ಲಾರ್ದು ಡ್ಯಾನ್ಸ್ ಮಾಡ್ಕೊಂಡು ಹೋಗ.
ಆ ನೀನ
ಇವತ್ತೇ ಒಂದೇ ದಿನ ಎಂಜಾಯ್ ಮಾಡೋದು ನಾವು, ಮತ್ತೆ ಮರ್ದಿನ ಮಾಡೋದಿಲ್ಲ.
ನಿನಗೆ ಯಾವ ಕಥಕಳಿ ಕುಚಿಪುಡಿ
ಮತ್ತೆ ಈಕಿ
ಮತ್ತೆ ಎರಡು ತಿಂಗಳು ಮೂರು
ಯಾರು ಬರ್ತಾವನು?
ಯಾವುದು?
ತಿಂಗಳು ಹೋಗ್ತದ.
ಯಾವಾಗ ನೋಡಿಕಿ ಮರ್ಭೂಮ್ಯಾಗ ವಯಸ್ಸ ಸಿಕ್ಕಂಗ ನನ್ನ ಹೆಂಡ್ತಿ ಮನ್ಯಾಗ ಇರೋದ ಬಂದಾಳ ಈಕಿ.
ಹ್ಮ್
ಏ ಏನಂದೆ?
ಹಾ ಏ ಏನ?
ನಮ್ಮ ಮನ್ಯಾಗ ಯಾರು, ನಮ್ಮ ಮನ್ಯಾಗ ಯಾರು ಇಲ್ಲಾರ್ದಾಗ ಬಂದೆ ಅಂದೆ.
ಏ ಏನೋ ಹೆಂಡ್ತಿ ಏನೋ
ನಮ್ಮ ಮನ್ಯಾಗ
ಹಾ, ಮನೆ
ಹಾ ಹಂಗ
ಯಾರು ಇಲ್ಲಾರ್ದಾಗ
ಮನ್ಯಾಗ ಯಾರು ಇಲ್ಲ, ಅದಕ್ಕೆ ಬಂದು ನಾವು ಕುಡಿಯಾಕ.
ಹಂಗ ಹೇಳ. ಇಲ್ಲ.
ಹೆಂಗ ಹೆಂಗ ಪೊಸಿಷನ್ ಹಾಕಾಳ ನೋಡ್ಲಿ ಈಗ.
ಆ ಸ್ವಲ್ಪ
ಇನ್ನ ಏನು ಎಷ್ಟು ಲವ್ ಐತ್ ನೋಡಿ ಈಗಿನ.
ನಿನ್ ಮ್ಯಾಗ ಭಾಳ ಜೀವ ಇಟ್ಕೊಂಡಾಳ ಈಕಿ.
ಹಾ, ಕೂದಲ ಕೆಂಪು ಮಾಡಿಸಿ, ಎಲ್ಲಿ ಮಾಡಿಸಿ ಕೆಂಪು?
ಬ್ಯೂಟಿ ಪಾರ್ಲರ್ ಒಳಗ.
ಹಾ, ಅವ ಕರ್ಗಿದ್ದು ಕೂದಲ.
ಏ ಬ್ಯಾಚುಲರ್ಸ್ ಇಲ್ಲ ಅದಪ್ಪ, ಏನು ಮಾಡಕ್ ಹೋಗ್ಬೇಡ.
ಏ ಮಾತಾಡ್ಸಕತ್ತೀನಪ್ಪ,
ಹಾ ನಾವ್ ಹೋದಾಗ ಮಾತಾಡ್ಸ್ ನೀನು.
ನಾವೆಲ್ಲ ಇಲ್ಲ,
ಮಾತಾಡ್ಸಕತ್ತೀನ.
ನಾ ಹೋದಾಗ ಮಾತಾಡ್ಸ್, ನಾ ಹೋದಾಗ.
ಏಯ್, ಅದೆಲ್ಲ ಸೀನ್ ಇಲ್ಲಿ ಏನೈತಿ, ಇವೆಲ್ಲ ಬ್ಯಾಚುಲರ್ಸ್ ಕೂತಾರೆ, ಇದೆಲ್ಲ ಮಾಡೋದು ಅವಶ್ಯಕತೆ ಇಲ್ಲ ಇಲ್ಲಿ.
ಎಲ್ಲ ದೋಸ್ತರು ಕೂತೀವಿ, ಹಂಗೆಲ್ಲ ಮಾಡ್ಬೇಡ.
ಹಾ ಯಾಕಂದ್ರ ಕೈ ಹೋಗ್ಬಿಡು ನೀ ಸಾಕು, ಹೋಗು.
ಏ ಏನಂದಪ್ಪ? ಹಾ, ಏನಂದಿಲ್ಲ ಆಕಿ. ಏ ಹೇಗ ನಾಲ್ಕು ಮೂರು ವರ್ಷ ಆದ್ಮೇಲೆ ಸಿಕ್ಕಾಳಕ್ಕೆ ಕಲ್ಪಿ.
ಓ ಹೋಲ್ ಬಿಡು.
ಇವತ್ತೊಂದಿನ ಮನ್ಯಾಗ ಇರ್ತಾಳ, ನಮ್ಮ ಮನ್ಯಾಗಿದ್ದು.
ನಿಮ್ಮ ಮನ್ಯಾಗ
ಹಾ, ಮನೆ ಆಕಿ ಹಳಿ ಲವರ್ ಒಲೆ.
ಏ ಯಾತ?
ಆಕಿ ಎಷ್ಟ್ ಲವ್ ಇತ್ಕೋತಾರ ಆಕಿ ನನ್ನ ಮ್ಯಾಗ ಹೇಳ್ಕೊಲಿಲ್ಲ. ಆಕಿ ಒಂದ್ ಮಾತು ಹೇಳಿಲ್ಲ.
ಏ ಹೇ, ಮತ್ತೆ ತಲೆ
ನಾ ಹೋಗಿ ಪ್ರಪೋಸ್ ಮಾಡಿದ್ರ ಏನಂದ್ಲ?
ಹಾ, ಗೊತ್ತು ಗೊತ್ತು.
ಓದ್ಬೇಕತ್ತ ಓದ್ಬೇಕತ್ತ, ಏನು ಓದ್ತಾಳ, ಇನ್ನ ಓದಕತ್ತ.
ನೂರು ಸಲ ಇದೇ ಹೇಳ್ತಾನಪ್ಪ ಹೇಳಿ.
ಹ್ಞೂ ಅಂದಿದ್ರೆ ಜೊತೆಗೆ ಈ ಸೋಷಿಯಾಲಜಿ ಏಕ್ ನಂಬರ್, ನಾ ಬಯಾಲಜಿ ಏಕ್ ನಂಬರ್.
ಹ್ಮ್ ಹ್ಮ್ ಫಿಸಿಕ್ಸ್ ಒಳಗ
ಅವೆಲ್ಲ ನಮ್ಗೆ ಗೊತ್ತಿಲ್ಲಪ್ಪ, ನಂಗೆ ಉಳಿದು ಯಾವ ಗೊತ್ತಿಲ್ಲ.
ಯಾರೇ ಕಲಿತಿ ಬಿಡು, ಅದ್ರ ಮ್ಯಾಗ ಇದ್ದೀವಿ ಭಾಳ.
ಕೆಮ್ಮ ಏನಾಯ್ತಮ್ಮ?
ನೀರು ನೀರು ನೀರು.
ನಿನಗೆ ಯಾವ್ದು ಬೇಕಾದ್ರು ಕುಡಿ ಕಲ್ಪಿ,
ಎದ್ದು
ಒಟ್ಟ
ನಾವೇನ್ ಫೋರ್ಸ್ ಮಾಡಲ್ಲಪ್ಪ.
ಹಾಕ್ಬಿಡ್ತೀನಿ ಬಾಯ್ ನೀರು.
ಮಗ ಒಟ್ಟ ಹೀರೋ ಆಗ್ಬಿಡ.
ನೀನು ಹೋಗಿದ್ದಲ್ಲಪ್ಪ, ನೀರು ಕೊಡ್ಸು, ಬೀರ್ ಕೊಡ್ಸು.
ಕೆಲವೊಂದ್ ಸಲ ಆಕಿ ಕೂದ್ಲ ಹಿಂಗೆ ಬಿಟ್ಟು ಮುಂದ್ ಬಿಟ್ಕೊಂಡ್ ಮುಂದ್ ಬಿಡ್ತೀನಿ ಸಲ್ಯಾಗ.
ಹೆಂಗ?
ನಾನೇ ಹಿಂಗೆ ತುರ್ಬ ಹಾಕಿ ನಾನೇ ನಾಲ್ಕೈದು ಏ ಬಂದ್ ಮುಂದ್ ಕುಂದಿರ್ತಿಲ್ಲ, ಹಿಂಗೆ ಕೈ ಹಿಡಿದು ತುರ್ಬ ಹಾಕಿ ನಾನೇ.
ಹ್ಮ್ ತುರ್ಬ ಹೆಂಗ ಆಗ್ತಿದೆ? ಹೆಂಗೈತಿ ತೋರ್ಸು.
ಏ ಸಿಂಪಲ್ ಹಿಂಗೆ ತಲೆ ಬಗ್ಸಿ ಕೈಯೆಲ್ಲ ಹಿಂಗೆ ಹಿಡ್ಕೊಂಡು ಹಿಂಗೆ
ಆ.
ಹಾ,
ಹಿಂಗೆ ಹಿಡ್ಕೊಂಡು ನೀವು ಸುತ್ತ ಹೊಡ್ದು ಹಿಂಗೆ ತಿರುವಿ ಕೇಸಿಂದ ಅಲ್ಲಿ.
ಏನಾಗ್.